ಹಲೋ ಫ್ರೆಂಡ್ಸ್, ನನ್ನ ಮಿಸ್ಟರ್ ಬಾಂಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ವಿಧಾನಸೌಧ ನೋಡಕ್ ಬಂದಿದ್ದೀವಿ. ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ವಿಧಾನಸೌಧ ಮತ್ತೆ ಅದರ ವಿಶೇಷತೆಗಳೇನು, ಅದರ ಕಾರ್ಯವೈಖರಿ ಏನು, ವಿಧಾನಸೌಧ ಒಳಗಡೆ ಏನೇನ್ ಸ್ಪೆಷಾಲಿಟಿ ಇದೆ, ಇವತ್ತು ನೋಡೋ ಅವಕಾಶ ಸಿಕ್ಕಿದೆ. ನನ್ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಬನ್ನಿ, ಒಳಗಡೆ ಏನೇನಿದೆ ನೋಡ್ಕೊ ಬರೋಣ. ನಮ್ಮ ಕರ್ನಾಟಕದ ಯಾವುದೇ ಒಂದು ಚಿಕ್ಕ ಚಿಕ್ಕ ಬಿಲ್ ಪಾಸ್ ಆಗ್ಬೇಕು ಅಂದ್ರೂ ಮೇನ್ ಸ್ಥಾನ ಇದು. ನಮ್ಮ ಕರ್ನಾಟಕದ ಆಡಳಿತ ಎಲ್ಲಾನು ಇಲ್ಲೇ ಇರೋದು. ಇಲ್ಲಿ ಏನಿದೆ ಸ್ಪೆಷಾಲಿಟಿ ನೋಡ್ಕೊ ಬರೋಣ, ಬನ್ನಿ ಹೋಗೋಣ.
ನಮಗೆ ಕೊಟ್ಟಿದ್ದ ಟೈಮ್ ಪ್ರಕಾರ ಬೆಳಗ್ಗೆ 10:30ಗೆ ನಾವೆಲ್ಲ ಗೇಟ್ ನಂಬರ್ 3 ಹತ್ರ ಅಸೆಂಬಲ್ ಆಗಿದ್ವಿ. 10:30ಗೆ ನಮ್ಮದೆಲ್ಲ ID cards ಅದೆಲ್ಲ ಚೆಕ್ ಮಾಡಿ ನಮಗೆ ಒಳಗಡೆ ಬಿಟ್ಟರು. ಒಳಗಡೆ ಬರ್ತಿದ್ದಂಗೆ ವಿಧಾನಸೌಧ ಮೇನ್ ಎಂಟ್ರೆನ್ಸ್ ಹತ್ರ ನಿಂತ್ಕೊಂಡು ನಮಗೆಲ್ಲ ಒಂದು ಫೋಟೋ ತೆಗೆದ್ರು. ಅಲ್ಲಿಂದ ಮುಂದೆ ಹಂಗೆ ಗಾಂಧೀಜಿ ಪ್ರತಿಮೆ ನೋಡಿಕೊಂಡು ಭವ್ಯವಾದ ವಿಧಾನಸೌಧ ಕಟ್ಟಡವನ್ನು ಕಣ್ತುಂಬಿಕೊಳ್ತಾ ನಾವು ಮುಂದೆ ಸಾಗಿದ್ವಿ. ಮುಂದೆ ನಡ್ಕೊತ ನಡ್ಕೊತ ಹೋಗ್ತಿದ್ದಂಗೆ ಯಾವಾಗಲೂ ನಾವು ಹೊರಗಡೆಯಿಂದ ವಿಧಾನಸೌಧ ನೋಡ್ತಾ ಇದ್ವಿ. ಈ ಸರಿ ಫಸ್ಟ್ ಟೈಮ್ ಒಳಗಡೆಯಿಂದ ವಿಧಾನಸೌಧ ನೋಡೋಕೆ ಹೆಂಗಿತ್ತು ಅಂತ ಕಾಣಿಸ್ತು.
The first stop? Did they explain? No. No. Oh, I'm so sorry. Okay. So the entrance that you came in, that was the first stop of Vidhana Soudha. Okay. Okay. So ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲಲ್ಲಿ ಬೇಗ ನಡೆಯೋಣ.
ಆಯ್ತು, ನೀವು ಹೇಳಿ ಬೇಗ ಬೇಗ ಅನ್ನಿ.
And then ಬೇಗ ನಡೆಯೋಣ. Then we'll stop over. Okay. And I'll give you time to take picture.
ನಾವು ವಿಧಾನಸೌಧ ಗೈಡೆಡ್ ಟೂರ್ ಬುಕ್ ಮಾಡಿದಾಗ ಕನ್ನಡ ಗೈಡ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಆದರೆ ನಮಗಲ್ಲಿ ಸಿಕ್ಕಿದ ಗೈಡ್ ಬಂದು ಹಿಂದಿಯವರು. ಇಲ್ಲಿ ತಮಾಷೆ ಏನು ಅಂತಂದ್ರೆ, ನಮ್ಮ ವಿಧಾನಸೌಧನ ಹಿಂದಿಯವ್ರು ಬಂದು, ಅಂದ್ರೆ ನಾರ್ತ್ ಈಸ್ಟ್ಗಳು ಬಂದು ನಮ್ಗೆ ಹೇಳ್ಕೊಡ್ಬೇಕಾಗಂತ ಪರಿಸ್ಥಿತಿ ಬಂದಿದೆ. ಅವರು ಇಂಗ್ಲೀಷು ಮತ್ತೆ ಹಿಂದಿ ಎರಡೂ ಭಾಷೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಅದನ್ನಾದ್ರೂ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರಾ? ಇಲ್ಲ. ಅದನ್ನು ಸಹ ಈ ನಮ್ಮ ಊರಲ್ಲಿ ಚಿಕ್ಕ ಮಕ್ಕಳು ಬುಕ್ ಹಿಡ್ಕೊಂಡು ಓದ್ತಾರಲ್ಲ, ಹಂಗ್ ಓದ್ತಾ ಇದ್ದಾರೆ. ಬೆಂಗಳೂರು ತುಂಬಾ ಹಿಂದಿಯವ್ರು ಬಂದವ್ರಂತ. ವಿಧಾನಸೌಧ ನೋಡಕ್ಕಂತ ಹೋದ್ರೆ ವಿಧಾನಸೌಧದಲ್ಲೂ ಅವ್ರೆ. ಏನ್ ಗುರು ನಮ್ಮ ಹಣೆ ಬರ.
So the first statue, Gandhi statue ಹೋದ್ರಾ?
ಇಲ್ಲ, ಸುಮ್ಮನೆ ನೋಡ್ಕೊಂಡ್ ಬಂದಿದೀವಿ ಅಷ್ಟೇ.
ಏನ್ ಗೊತ್ತಾ, ಹೋಗ್ಬೇಕಾದ್ರೆ ಹಿಂಗ್ ಹೋಗ್ತೀವಲ್ಲ, ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋಣ. ಯಾಕೆಂದ್ರೆ ಅಲ್ಲಿ ಗೈಡ್ ಮಾಡೋರು ಇಲ್ಲ, ಏನೂ ಇಲ್ಲ ಸರ್. ನನ್ಗೇನು ಹೇಳಿಲ್ಲ ಅಂತಾನೆ ಸರ್. ಸುಮ್ಮನೆ ಬಾಯಿ ಹಿಂಗೆ ಅಂತಾನೆ, ಕೈ ಅಂತಾನೆ ಬಂದ್ಬಿಟ್ರು.
ಇಲ್ಲಿ ಗೈಡೆಡ್ ಟೂರ್ ಅಂತ ಆನ್ಲೈನ್ ಟೂರ್ ಇಟ್ಟಿದ್ದಾರೆ. ಆದರೆ ಆ್ಯಕ್ಚುಲಿ ಕನ್ನಡದವ್ರಿಗೆ ಅಲ್ಲಿ ಯಾವುದೇ ರೀತಿ ಬೆಲೆ ಇಲ್ಲ, ಯಾವುದೇ ರೀತಿ ಒಳ್ಳೆ ಗೈಡ್ ಕೊಡ್ತಾ ಇಲ್ಲ.
ಇಂಡಿಪೆಂಡೆನ್ಸ್ಗೆ ತುಂಬಾ ಮುಖ್ಯವಾಗಿ
ಸ್ವತಂತ್ರ ದಿನ ಮಾಡ್ತಿರೋದೇ ಆಚರಣೆ ಅವರಿಂದ.
ನೋಡಿ, foundation stone. Okay, this is the foundation stone that was laid by Jawaharlal Nehru. ಅವಾಗ C Reddy was the initial plans ಬಂದು KC ರೆಡ್ಡಿದು, and the foundation stone was laid by Jawaharlal Nehru. ಅವಾಗ ಪ್ರೈಮ್ ಮಿನಿಸ್ಟರ್ ಆಗಿದ್ರು. 13 July 1951 ಅಲ್ಲಿ
ಈ ಅಮ್ಮ ಬುಕ್ ಹಿಡ್ಕೊಂಡು ಚಿಕ್ಕ ಮಕ್ಕಳು ಪಾಠ ಒಪ್ಪಿಸ್ದಂಗೆ ಒಪ್ಸೋದು ಕೇಳೋಕ್ಕಾಗ್ದೇನೆ, ನೀನು ಏನಾದರೂ ಹೇಳ್ಕೊ ಅಮ್ಮ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂದ್ಕೊಂಡೇಳಿ ಮೊಬೈಲ್ ಎತ್ಕೊಂಡು ವಿಡಿಯೋ ಮಾಡ್ಕೊಂಡು ಹೊರಟೆ ಮುಂದೆ ನಾನು. ವಿಧಾನಸೌಧ ಒಳಗಡೆ ಫಸ್ಟ್ ಎಂಟ್ರಿ ಆದ ತಕ್ಷಣ ಬ್ಯಾಂಕ್ವೆಟ್ ಹಾಲ್ ಅಂತ ಇದೆ. ಈ ಹಾಲಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತಂದೇಳಿ ನಿಂದ್ರಿಸ್ಕೊಂಡ್ರು. ಆದರೆ ನಾವು ಬಂದಿದ್ದ ಅಷ್ಟು ಜನರಲ್ಲಿ ಒಬ್ಬರು ಕೂಡ ಅವ್ರ ಮಾತು ಕೇಳಕ್ಕೆ ರೆಡಿ ಇರಲಿಲ್ಲ. ಎಲ್ಲರೂ ಅವ್ರ ಪಾಡಿಗೆ ಅವ್ರು ಎಲ್ಲೆಲ್ಲೋ ಏನೇನೋ ಮಾಡ್ಕೊತ ಇದ್ರು. ಆ ಅಮ್ಮ ಒಂದೇ ಇಂಗ್ಲೀಷಲ್ಲಿ ಏನೋ ಅಂತ ಹೇಳಿದ್ರು ಯಾರು ಕೇಳ್ತಾರೆ ಹೇಳಿ.
Vidhana Soudha, and towards my right you have the banquet hall. ಇಲ್ಲಿ ಬ್ಯಾಂಕ್ವೆಟ್ ಹಾಲ್ ಇದೆ, ರೈಟ್ ಅಲ್ಲಿ ವಿಧಾನಸೌಧ ರೆಪ್ಲಿಕಾ ಇದೆ. ಮೇಲೆ ನೋಡಿ architecture, you will not find it anywhere in the world. ಅಲ್ಲಲ್ಲಿ you see the flowers, lotus, pineapple, you see that structure. So ಎಲ್ಲ ಆದ್ರೆ ನಾವು ನೆಕ್ಸ್ಟ್ ಸ್ಟಾಪ್ಗೆ ಹೋಗೋಣ.
ಬ್ಯಾಂಕ್ವೆಟ್ ಹಾಲ್ನ ಮುಗಿಸಿ ಆ ಅಮ್ಮ ಮುಂದೆ ದೊಡ್ಡ ಕುರಿ ಹೋದಂಗೆ ಹೋಗ್ತಾ ಇದ್ರು. ಅವರಿಂದೆಲ್ಲ ನಾವು ಸಣ್ಣ ಕುರಿಗಳು ಹೋದಂಗೆ ಹೋಗ್ತಾ ಇದ್ವಿ. ಅದೆಲ್ಲಿ ಕರ್ಕೊಂಡು ಹೋಗ್ತಾರೋ ಅದೇನು ಹೇಳ್ತಾರೋ ಅಂತ ನಮಗೂ ಅರ್ಥ ಆಗಲಿಲ್ಲ, ಆಯಮ್ಮನಿಗೂ ಅರ್ಥ ಆಗಲಿಲ್ಲ. ಒಟ್ಟು ಹೋಗ್ತಾನೆ ಇದ್ದೀವಿ, ಹೋಗ್ತಾನೆ ಇದ್ದೀವಿ, ಹೋಗ್ತಾನೆ ಇದ್ದೀವಿ ಅಷ್ಟೇ.
Okay, this is the fourth stop, central hall.
Central hall.
ಇಲ್ಲಿಂದಾನೇ entry ಆಗೋದು. ಓಕೆ,
ವಿಧಾನ ಪರಿಷತ್ಗೆ ಇಲ್ಲಿಂದಾನೆ ಎಂಟ್ರಿ.
ಯಾ, ಅಸೆಂಬ್ಲಿ ಎಲ್ಲ. But if you see the architecture, how many floors you see?
Actually 1 2 3 4 5 6 6, around 6 7.
So we have two floors function, and you see the architecture, you will never find anywhere throughout the world. ಇಲ್ಲಿ ಕ್ಯಾಮ್ರಾ ಇಟ್ಟು ನೋಡಿದ್ರೆ beautiful, 700 feet length, 350 feet width,
Madam. Okay, with 350 feet. Okay,
depth, okay, and 150 feet height.
ದಯವಿಟ್ಟು ಇವ್ರಿಗೆ ಬರೀ ಇಂಗ್ಲೀಷೇ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಇವ್ರನ್ನ ತೆಗೆದು ಬೇರೆಯವ್ರನ್ನ ಹಾಕಿ.
ಈ ತಾತ ಪಾಪ ರೊಚ್ಚಿಗೆದ್ದು ಬಿಟ್ಟಿದ್ರು. ನನಗೇನು ಅರ್ಥ ಆಗ್ತಾ ಇಲ್ಲ, ಅಮ್ಮ ಸುಮ್ಮನೆ ಹೇಳ್ಕೊಂಡು ಹೋಗ್ತಾವ್ರೆ, ನಾವೇನು ಅಂತ ಕೇಳೋದು, ನಾವೇನೋ ನೋಡೋಣ ಅಂತ ಬಂದಿದ್ದೀವಿ ಅಂದ್ಕೊಂಡು ಹೇಳಿ. ಪಾಪ ಏನು ಮಾಡೋದು, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಆದರೆ ಇವ್ರಿಗೆ ಹೇಳಕ್ಕೆ ಬರಲ್ಲ. ಇಂದ ಮುಂದೆ ಸೆಕೆಂಡ್ ಫ್ಲೋರಿಗೆ ಬಂದಾದ ತಕ್ಷಣ ನಮ್ಮ MLAಗಳು ಕುಳಿತುಕೊಳ್ಳುವಂಥ ಜಾಗ ವಿಧಾನಸಭೆಗೆ ಎಂಟ್ರಿ ಆದ್ವಿ. ವಿಧಾನಸಭೆಗೆ ಎಂಟ್ರಿ ಆಗಬೇಕು ಅಂದರೆ ನಮ್ಮ ಮೊಬೈಲು, ವಾಚು ಎಲ್ಲನೂ ನಾವಲ್ಲಿ ಸರೆಂಡರ್ ಮಾಡಿ ಒಳಗಡೆ ಹೋಗಬೇಕಿತ್ತು. ಇದು ನಮ್ಮ ರಾಜ್ಯದ ಭವಿಷ್ಯ ನಿರ್ಧರಿಸುವ ಜಾಗ. ಇಲ್ಲಿಗೆ ಮೊಬೈಲ್ ಅಲೋ ಇಲ್ಲದೆ ಇರೋ ಕಾರಣ ನಾನು ಇಂಟರ್ನೆಟ್ಟಿಂದ ಪಿಕ್ಚರ್ಸ್ ತೊಗೊಂಡು ಇಲ್ಲಿಗೆ ಹಾಕಿದ್ದೀನಿ. ಪಿಕ್ಚರಲ್ಲಿ ನೀವು ಅಲ್ಲಿ ಕೆಳಗಡೆ ಕಾರ್ಪೆಟ್ ನೋಡ್ತಿರ್ಬೋದು, ಇದು ಗ್ರೀನ್ ಕಲರ್ ಕಾರ್ಪೆಟ್ ಇದೆ. ರೆಡ್ ಕಾರ್ಪೆಟ್ ಬಂದು ವಿಧಾನ ಪರಿಷತ್ತು, ಗ್ರೀನ್ ಕಾರ್ಪೆಟ್ ಬಂದು ವಿಧಾನಸಭೆ. ನಮ್ಮ ಈ ಟೂರಲ್ಲಿ ವಿಧಾನ ಪರಿಷತ್ ಒಳಗಡೆ ಹೋಗೋಕ್ಕೆ ಅವಕಾಶ ಇರಲಿಲ್ಲ, ಆದ ಕಾರಣ ಬರೀ ವಿಧಾನಸಭೆ ಮಾತ್ರ ನೋಡ್ಕೊ ಬಂದ್ವಿ.
ಇನ್ನು ಮುಂದೆ ಬಂದು ಶಾಸಕರು ಮತ್ತು ಮಂತ್ರಿಗಳಿಗೆ ಕೊಟ್ಟಿರ್ತಕ್ಕಂಥ ಕೊಠಡಿಗಳನ್ನು ವೀಕ್ಷಣೆ ಮಾಡ್ಕೊಳ್ತಾ ಮುಂದೆ ವಿಧಾನಸೌಧದ ಹೆಬ್ಬಾಗಿಲು ಕಡೆ ಹೊರಟೆವು.
ಇದು ಬಂದು ಅಪ್ಪರ್ ಹೌಸ್, ಅಲ್ಲಿ ಲೋವರ್ ಹೌಸ್. ಸೊ ಇಲ್ಲಿ ಯಾರು ಕುತ್ಕೊಳ್ತಾರೆ? ಈಗ ನಾವು ನೋಡ್ತೀವಲ್ವಾ, 25 ಜನ, ಈ ಟೋಟಲ್ 75 ಜನ ಬರ್ತಾರೆ. 25 ಜನ ಬಂದು ನಮ್ಮ ರೂಲಿಂಗ್ ಪಾರ್ಟಿಯಿಂದ ಬರ್ತಾರೆ. 25 ಜನ ಬೇರೆ ಬೇರೆ department, government department, lawyers, film actors, ಇವರೆಲ್ಲ 25 ಜನ. ಇನ್ನು 25 ಜನ ಸ್ಟೂಡೆಂಟ್ಸ್. ಸೊ ಗ್ರಾಜುಯೇಷನ್ ಮುಗಿಸ್ಮೇಲೆ ಅವ್ರ ಎಕ್ಸಾಮ್ ಕೊಡಿ. ಸೊ ಇವರೆಲ್ಲ ಸೇರಿ 75 ಜನ ಅಲ್ಲಿ ಕೂತ್ಕೊಳ್ತಾರೆ. ಅಲ್ಲಿ ಏನೇನು ಡಿಸ್ಕಷನ್ಸ್ ನಡೆಯುತ್ತೋ ಇಲ್ಲಿ ಬರುತ್ತೆ. ಇಲ್ಲಿ ಡಿಸೈಡ್ ಮಾಡ್ತಾರೆ, ಇದು ಜನಗಳಿಗೆ ಓಕೆನಾ, ಕರೆಕ್ಟ್ ಇದೆಯಾ, ಇದು ತುಂಬಾ ದಿವಸ ತಡೆಯುತ್ತಾ ತಡೆಯಲ್ವಾ ಅಂತೆಲ್ಲ ಇವರು ಡಿಸೈಡ್ ಮಾಡಿ, ಆಮೇಲೆ ಇಲ್ಲಿಂದ ಗವರ್ನರ್ ಹೋಗುತ್ತೆ, ಗವರ್ನರ್ ಸೈನ್ ಮಾಡಿ ಆಮೇಲೆ ಜನಗಳಿಗೆ ಹೋಗ್ತಾರೆ. ಸೊ ಇದು ಬಂದು ಟೂರ್ ಇಲ್ಲ, ಬಟ್ ಜಸ್ಟ್ ನಿಮ್ಗೆ ತೋರ್ಸಕ್ಕೋಸ್ಕರ ನೀವು ಕರ್ಕೊಂಡು. ಸೊ ನಿಮ್ಗೆ ಏನೇ ತೊಂದರೆ ಇದ್ರು ಪಾಪ ಇದು ಮಾಡ್ಕೊಳ್ಬೇಡಿ, ನಂಗೆ ಅನ್ಸುತ್ತೆ ಗೊತ್ತಾಗುತ್ತೆ, ಬಟ್ ಒಂದ್ಸಲಿ ಹತ್ರ ಆಗುತ್ತೆ. ಸೊ ನಿಮ್ಗೆ ಏನ್ ಡೌಟ್ ಇದ್ರೆ ನನ್ನ ಕೇಳಿ, ನಾನು ನಿಮ್ಗೆ. ನನ್ನ ಹೆಸರು ಆಂಟನಿ ರಾಜ್ ಅಂತ. ಎಸ್. ಸೊ ಇಲ್ಲಿ ನಾವು ಲಿಸ್ಟ್ ಮಾಡ್ತಾರೆ ನಮ್ಮ ಚೀಫ್ ಮಿನಿಸ್ಟರ್ ಲಿಸ್ಟ್. ಇದುವರೆಗೂ ಎಷ್ಟು ಚೀಫ್ ಮಿನಿಸ್ಟರ್ ಕರ್ನಾಟಕದಲ್ಲಿ ಇದಾರೆ ಅಂತ ಅವ್ರ ಲಿಸ್ಟ್. ಸೊ ಅಲ್ಲಿ MLC ಹೋಗ್ತಾರಲ್ಲ, ಇದಕ್ಕೆ ಎಲಿಫೆಂಟ್ ಕಾರಿಡಾರ್ ಅಂತ ಕರೀತಾರೆ. ಅಲ್ಲಿ ನೀವು ನೋಡಿದ್ರೆ ಚೀಫ್ ಮಿನಿಸ್ಟರ್ ಲಿಸ್ಟ್ ಇದೆ, ಇಲ್ಲಿ ನಿಮ್ಗೆ ಚೇರ್ಮನ್ ಲಿಸ್ಟ್ ಇದೆ.
ಓಕೆ ಓಕೆ. ಇಲ್ಲೆಲ್ಲ ಇವರು ನಮ್ಮ ಏನು ಆರ್ಸ್ ಬಂದಿರ್ತಾರಲ್ಲ ಅವ್ರ ರೂಮ್ಗಳಿವು. ಅವ್ರು ಯಾರು ಯೂಸು ಮಾಡಲ್ಲ, ಸುಮ್ಮನೆ ಅದೊಂದು ರೂಮು ಇದು ಅದು ಅದು ಒಟ್ಟು ಇವೆಲ್ಲ MLAಗಳ ರೂಮ್ಗಳು. ಸಪ್ರೇಟಾಗಿ MLAಗಳು ಇದು ಮಾಡ್ಕೊತ ಹೋಗ್ತಾರೆ ಇಷ್ಟೇ. ಹಾಂ ಹಾಂ ಹೌದು. ರೆಸ್ಟ್ ರೂಮನ್ನು
ಅಲ್ಲ, ಅವರಿಗೆ ರೆಸ್ಟ್ ಮಾಡೋಕೆ ರೂಮು.
ರೆಸ್ಟ್ ಅಂತ ಅಲ್ಲ.
UT Khader sir ಅವ್ರ ಆಫೀಸ್ ರೂಮ್ ಇದು. ಸೊ ನೀವು ಲಾಸ್ಟ್ ಹೋಗ್ಬೇಕಾದ್ರೆ ನೀವು ಇವ್ರಿಗೆ thanks ಹೇಳ್ಬೇಕು, ಯಾಕಂದ್ರೆ
ಈ ಗೈಡೆಡ್ ಟೂರ್ಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಹಿಂದಿನ ಸ್ಪೀಕರ್ UT Khader ಅವರು. ಅವ್ರಿಗೆ ಒಂದು thanks ಹೇಳ್ತಾ ಮುಂದೆ ನಡೆದ್ವಿ.
ಹಾಲ್ ನೋಡಿದ್ರ ನೀವು? ಗ್ರೌಂಡ್ ಫ್ಲೋರ್ ನೋಡಿದ್ರ?
ಹಾಂ
ಬ್ಯಾಂಕೆಟ್ ಹಾಲ್ ಎಕ್ಸಾಕ್ಟ್ಲಿ. ಅದು ಭೋಜನ ಶಾಲಾ ಅಂತ ಕರಿತೀವಲ್ಲ ಅದು. ಅದು ವಿಧಾನಸೌಧದಲ್ಲೇ ದೊಡ್ಡ ಹಾಲ್. ಇದು ವಿಧಾನಸೌಧದಲ್ಲೇ ದೊಡ್ಡ ಡೋರ್. ಇದಕ್ಕೆ ಮೈಸೂರು ಬಾಗಿಲು ಅಂತ ಕರೀತಾರೆ. ಮೈಸೂರಿಗೆ ಹೋಗಿದ್ರಾ?
ಯಾ
ಸೊ ಇಲ್ಲಿ ಮೈಸೂರು ಮಹಾರಾಜ ಇದ್ರಲ್ಲ, ಮಿಸ್ಟರ್ ಖಾನ್ ಅಂತ, ಅವ್ರು ಬಂದು ಇದು ಡಿಸೈನ್ ಮಾಡಿದ್ರು. ಸೊ ಇಲ್ಲಿ ಬಂದು 2023ರಲ್ಲಿ ಚೇಂಜ್ ಮಾಡಿದ್ರು. ಅದಕ್ಕೆ ಮುಂಚೆ ಕಬ್ಬಣದ ಡೋರ್ ಆಗಿತ್ತು, ಅದಾದ್ಮೇಲೆ ತೆಗ್ಸಿ ಇದು ಡೋರ್ ಹಾಕಿದ್ದಾರೆ. ಇದು ವೆರಿ ವೆರಿ ಸ್ಪೆಷಲ್ ಡೋರ್. ಈಗ ನಾವು ನೋಡಿದ್ವಲ್ಲ, ಸೆಷನ್ಸ್ ನಡೀತಾರೆ ಅಸೆಂಬ್ಲಿ ನಿಮ್ಗೆ ಹೇಳಿದೆ. ಸೊ ಇಲ್ಲಿ ಯಾರು ಬರ್ತಾರೆ? ಮಿನಿಸ್ಟರ್ಸ್ ಎಲ್ಲ ಆ ಗೇಟ್ ಅಲ್ಲಿ ಬರ್ತಾರೆ. ಇಲ್ಲಿ ಲೆಫ್ಟ್ ಅಲ್ಲಿ ಲಿಫ್ಟ್ ಅಲ್ಲಿ ಬಂದ್ಬಿಟ್ಟು ಎಂಟ್ರಿ, ಇಲ್ಲಿಂದ ಎಂಟ್ರಿ ರೈಟ್ ಹೊರಗಡೆ ಎಂಟ್ರಿ ಆಗ್ತಾರೆ. ರೈಟ್ ಸೈಡ್ ಅಲ್ಲಿ ರೂಲಿಂಗ್ ಪಾರ್ಟಿ ಹೋಗ್ತಾರೆ. ಇಲ್ಲಿ ಎಂಟ್ರಿ ಆಗ್ತಾರೆ, ಲೆಫ್ಟ್ ಸೈಡ್ ಅಲ್ಲಿ ಅಪೋಸಿಷನ್ ಪಾರ್ಟಿ ಹೋಗ್ತಾರೆ. ಸೆಂಟರ್ ಒಂದು ಡೋರ್ ಇತ್ತು, ಅದು ಬರೀ ನಮ್ಮ ಸ್ಪೀಕರ್ ಸಾಹೇಬ್ರದ್ದು. ಸೊ ಇಲ್ಲಿ ಸೆಷನ್ಸ್ ನಡೀತಲ್ಲ, ಆವಾಗ ಈ ಡೋರ್ ಅನ್ನು ಓಪನ್ ಮಾಡ್ತಾರೆ, ಅದೇ ತರ ಈ ಡೋರ್ ಓಪನ್ ಮಾಡ್ತಾರೆ. ಇಲ್ಲಾಂದ್ರೆ ಜನಗಳಿಗೆ ನಮ್ಗೆ ಅಲೌಡ್ ಇಲ್ಲ.
ಅದೇ ತರ ನೀವು ನೋಡ್ತಾ ಇಲ್ಲ ಗಡಿಯಾರ, ಇದು ಬಂದು ಸ್ಪೆಷಲ್ ಗಡಿಯಾರ. ಇದು ಇಂಡಿಯಾದಲ್ಲಿ ಈ ತರ ಗಡಿಯಾರ ಎಲ್ಲೂ ಇಲ್ಲ. ಯಾಕಂದ್ರೆ ಗಂಡ ಬೆರುಂಡ ಗಡಿಯಾರ, ಕನ್ನಡ ಲೆಟರ್ಸ್ ಹಾಕಿದ್ರಲ್ಲ, ಈ ತರ ವೆರಿ ವೆರಿ ಸ್ಪೆಷಲ್. ಒಳಗಡೆ ಅಸೆಂಬ್ಲಿ ಹಾಲ್ ಇದೆ, ಇಲ್ಲೂ ಇದೆ. ಸೊ ವೆರಿ ವೆರಿ ಸ್ಪೆಷಲ್. ಮತ್ತೆ ನಾವು ಅಲ್ಲಿ ನೋಡ್ರಿ, ಚೀಫ್ ಮಿನಿಸ್ಟರ್ ಲಿಸ್ಟ್ ನಾವು ನೋಡ್ದೋ, ಚೇರ್ಮನ್ ನಾವು ಲಿಸ್ಟ್ ನೋಡ್ದೋ. ಇಲ್ಲಿ ಒಳಗಡೆ ಸ್ಪೀಕರ್ಸ್ ಲಿಸ್ಟ್ ಇದೆ. 44 ಜನ ಸ್ಪೀಕರ್ಸ್ ಇದುವರೆಗೂ ಎಷ್ಟು ಜನ ಇದ್ದಾರೆ ಅಲ್ಲಿ ಲಿಸ್ಟ್ ಒಳಗಡೆ ಇದೆ. ಅದೇ ತರ ಎಲ್ಲೆಲ್ಲಿ ಮೀಟಿಂಗ್ ಫಸ್ಟ್ ಫಸ್ಟ್ ನಿಮ್ಗೆಲ್ಲ ಗೊತ್ತು. ಫಸ್ಟ್ ಕರ್ನಾಟಕಕ್ಕೆ ಕ್ಯಾಪಿಟಲ್ ಯಾವ್ದಾಗಿತ್ತು?
ಮೈಸೂರಾಗಿತ್ತು.
ಅದಾದ್ಮೇಲೆ ಡೆಮೋಕ್ರಸಿ ಬಂದ್ಮೇಲೆ ಫಸ್ಟ್ ಫಸ್ಟ್ ಮೀಟಿಂಗ್ ನಡೆದ DC office ಮೈಸೂರಲ್ಲಿ, ಅದು ಫೋಟೋ ಇಲ್ಲಿ ಇದೆ.
ಬ್ಯಾಂಗ್ಳೂರು.
ಫಸ್ಟ್ ಜಗಮೋಹನ್ ಪ್ಯಾಲೇಸ್ ಅಲ್ಲಿ ಮೀಟಿಂಗ್ ನಡೀತಲ್ಲ, ಅದೊಂದು ಫೋಟೋ. ಅದೇ ತರ ಪುಟ್ಟಣ್ಣ ಚೆಟ್ಟಿ ಟೌನ್ ಹಾಲ್ ಅಲ್ಲಿ ಮೀಟಿಂಗ್ ನಡೀತಲ್ಲ, ಆ ತರ ಇಲ್ಲಿ 6 ಮೀಟಿಂಗ್ ಎಲ್ಲೆಲ್ಲಿ ನಡೀತು, ಅಟಾರ ಕಚೇರಿ, ಅದೆಲ್ಲ ಫೋಟೋಸ್ ಒಳಗಡೆ ಇದೆ. ಬಟ್ ಇಲ್ಲಿ ನಮ್ಗೆ ಅವಕಾಶ ಇಲ್ಲ. ಸೊ ಇಲ್ಲಿ ಏನ್ ಮಾಡೋಣ, ನಾವು ಫೋಟೋ ತಗೊಂಡು ಕೆಳಗಡೆ ಹೋಗೋಣ. ಸೊ ನೀವು ಫೋಟೋ ಇಟ್ಕೊಂಡು ನಿಮ್ಮ ಲ್ಯಾಪ್ಟಾಪ್ ಕಮ್.
ನಮ್ಮ ಟೈಮ್ ಹೆಂಗಿತ್ತು ಅಂದರೆ, ನಾವು ಇಲ್ಲಿವರೆಗೂ ಕೇಳಿರ್ತಕ್ಕಂಥ ಗೈಡ್ ಸರಿ ಇರಲಿಲ್ಲ. ಅದಾದಮೇಲೆ ನಮಗೊಬ್ಬ ಒಳ್ಳೆ ಗೈಡನ್ನು ಕೊಟ್ಟರು, ಆ್ಯಂಥನಿ ರಾಜ್ ಅಂತಂದೇಳಿ. ಅದಾದಮೇಲೆ ನನ್ನ ಪ್ರಾಬ್ಲಮ್ ಏನು ಅಂದರೆ, ನನ್ನ ಮೈಕೇ ವರ್ಕ್ ಆಗಿಲ್ಲ. ಇಲ್ಲಿಂದ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಆದರೆ ನನ್ನ ಮೈಕ್ ವರ್ಕ್ ಆಗಿಲ್ಲ. ಹಾಗಾಗಿ ಅವ್ರು ಹೇಳಿರುವಂಥ ಎಲ್ಲ ಇನ್ಫಾರ್ಮೇಷನ್ನು ನಿಮ್ಗೆ ಹೇಳೋಕ್ಕಾಗ್ತಾಯಿಲ್ಲ. ಆದರೆ ನೀವು ವಿಧಾನಸೌಧ ಒಳಗಡೆ ಹೋಗಿ ವಿಧಾನಸೌಧನ ಹೇಗೆ ನೋಡ್ಬೋದು, ಹೇಗೆ ಈ ರೀತಿ ಆನ್ಲೈನ್ ಟಿಕೆಟ್ ಬುಕ್ ಮಾಡ್ಬೋದು ಅನ್ನೋ ಇನ್ಫಾರ್ಮೇಷನ್ ಕೊಡ್ತೀನಿ. KSTDC ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು KSTDC activities ಅಂತ ನೀವು ಸರ್ಚ್ ಮಾಡಿದ್ರೆ ವಿಧಾನಸೌಧ ಆ್ಯಕ್ಟಿವಿಟಿ ಅಂತ ಬರುತ್ತೆ. ನೀವು ಅಲ್ಲಿ ಬುಕ್ ಮಾಡಿಕೊಂಡು ಜಸ್ಟ್ 50 ರುಪೀಸು ನೀವು ಬುಕ್ ಮಾಡಿಕೊಂಡು ಹೋಗಿ ವಿಧಾನಸೌಧ ಒಳಗಡೆ ಎಲ್ಲ ಇನ್ಫಾರ್ಮೇಷನ್ನು ತೊಗೋಬೋದು. ಇಲ್ಲಿ ಶಾಸಕರು ಮತ್ತು ಮಂತ್ರಿಗಳ ಕಾರ್ ನಿಲ್ದಾಣಕ್ಕೆ ಎಂಥ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ನೋಡಿ. ಈ ರೀತಿ ಎಕ್ಸ್ಪ್ಲೇನ್ ಮಾಡ್ತಿರುವಾಗ ನಾವು ಕೇಳ್ಕೊಂಡು ಆಚೆ ಈಚೆ ನೋಡ್ತಿರುವಾಗ ನಮಗೊಂದು ವಿಚಿತ್ರ ಕಾಣಿಸ್ತು. ಅದೇನು ಅಂತಂದರೆ ವಿಜಯ ಮಲ್ಯ ಮನೆ ನೋಡಿ. ಇವರೆಲ್ಲ ಇಲ್ಲಿರೋರೆಲ್ಲ ಒಂದು ರೇಂಜಿಗೆ ಕಳ್ಳರಾದರೆ ಅವ್ನ ಕಳ್ತನದ ರೇಂಜೇ ಬೇರೆ. ಎಷ್ಟು ಮೇಲೆ ಮನೆ ಕಟ್ಕೊಂಡವನು ನೋಡ್ರಿ ಅವನು.
ಇವತ್ತು ವಿಧಾನಸಭಾ ಬೆಂಗಳೂರು ಕುಟುಂಬ ಸಮೇತ ನಾವು ಸಿಂಪಲ್ ಒಂದು ವಾಕ್ ಪ್ರವಾಸವನ್ನು ಮಾಡಿದಾಗಿ ಭಾಳ ಅದ್ಭುತವಾಗಿರ್ತಕ್ಕಂಥ ಕೆಂಪೇಗೌಡವರು ನಿರ್ಮಿಸಿರ್ತಕ್ಕಂಥ ವಿಧಾನಸಭಾ ಕಟ್ಟಡ ಐತಿಹಾಸಿಕದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಕಟ್ಟಡ, ವಿಶೇಷವಾದ ಮಾದರಿಗಳು ಇವೆಲ್ಲವನ್ನು ನೋಡಲಾಗಿ ಸುಮಾರು ನಾವು ಇವತ್ತು ಭೂಮಿ ಮೇಲೆ ಹುಟ್ಟಿ 60 ವರ್ಷ ಆದರೂ ಕೂಡ ಇವತ್ತಿಗೂ ನಾವು ಅದು ನೋಡಿಲ್ಲ ಅಂತ ಹೇಳಿದರೆ ನನಗೆ ಆಶ್ಚರ್ಯ ಆಯಿತು. ಬಹುತೇಕವಾಗಿ ಇಂಥ ಒಂದು ವಿಧಾನಸಭೆಯ ಕಟ್ಟಡವನ್ನು ನೋಡಲಿಕ್ಕೆ ತುಂಬ ನಾವು ಕುಟುಂಬದ ಸಮೇತ ಭಾಳ ಖುಷಿಯಿಂದ ಇದರಲ್ಲಿ ಭಾಗವಹಿಸಿದ್ವಿ. ಅದ್ರ ಜೊತೆಗೆ ನಾನು ಸರ್ಕಾರದಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಈ ವಿಧಾನಸಭೆ ಒಳಗೆ ಇವತ್ತೇನು ಸಾರ್ವಜನಿಕವಾಗಿ ನಮ್ಮನ್ನೇನು ಪ್ರವೇಶಕ್ಕೆ ಅನುಮತಿ ನೀಡಿದ್ದಾರೆ, ಇವತ್ತಿನ ನಮ್ಮ ವಿಧಾನಸಭೆಯ ಸಭಾಧ್ಯಕ್ಷರಾಗಿರ್ತಕ್ಕಂಥ UT Khader ಸಾಹೇಬರಿಗೆ ಕರ್ನಾಟಕದ ಎಲ್ಲ ಪ್ರಾಥಮಿಕ ಶಿಕ್ಷಕರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಅದರ ಜೊತೆಗೆ ನಮ್ಮ ಕರ್ನಾಟಕದ ಎಲ್ಲ 1,80,000ಕ್ಕಿಂತ ಹೆಚ್ಚು ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾವೆ, ಅವ್ರಿಗೆಲ್ಲರಿಗೂ ಉಚಿತವಾಗಿ ಇದರ ಒಂದು ಪ್ರವೇಶದ ಅವಕಾಶವನ್ನು ಮಾಡಿಕೊಟ್ಟಿದ್ದಾತು ಅಂತ ಹೇಳಿದ್ರೆ ಮುಂದಿನ ನಮ್ಮ ದಿನಮಾನದ ಪಾಠದ ಬೋಧನೆಯೊಳಗೆ ವಿಧಾನಸಭೆಯ ಔಚಿತ್ಯವನ್ನ ಕುರಿತು ನಾವೆಲ್ಲ ಮಕ್ಕಳಿಗೆ ಬೋಧನೆ ಮಾಡಲಿಕ್ಕೆ ತುಂಬಾ ಸಹಕಾರಿ ಆಗ್ತದೆ. ಅದಕ್ಕೆ ಕೋಶ ಓದೋದಕ್ಕಿಂತ ದೇಶ ಸುತ್ತಿ ಓದಿ ನೋಡಿ, ಅದನ್ನ ಕಣ್ಣು ಮೂಲಕ ನೋಡಿ, ಕಿವಿಯಿಂದ ಆಲಿಸಿ ನಾವು ಅದನ್ನ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾದ ಕಲಿಕೆಯನ್ನ ನೀಡಲಿಕ್ಕೆ ಸಹಕಾರಿ ಆಗ್ತಕ್ಕಂಥ ಒಂದು ಚಿಕ್ಕವಾದ ಪ್ರವಾಸ ಈ ವಿಧಾನಸಭೆಗೆ ಒಳಗೆ ಪ್ರವೇಶ ಮಾಡಿದ್ದಕ್ಕಾಗಿ ತಮ್ಮೆಲ್ಲರ ಜೊತೆಗೆ ನಾವು ಈ ಪ್ರವೇಶವನ್ನ ಚಿಕ್ಕ ಪ್ರವಾಸ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಭಾರತ ದೇಶದೊಳಗೆ ಕರ್ನಾಟಕದೊಳಗೆ ಹುಟ್ಟಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಲ್ಲಿ ನಾನು ಒಂದು ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇನೆ. ಏಕೆಂತ ಹೇಳಿದ್ರೆ ಬಹುತೇಕವಾಗಿ ನಾವೆಲ್ಲರೂ ಹಳ್ಳಿ ಪ್ರದೇಶದಲ್ಲೇ ಹುಟ್ಟಿ ಇವತ್ತಿಗೂ ನಾವು ಯೂಟ್ಯೂಬ್ನಲ್ಲಿ ಮತ್ತು ಸಾಹಿತ್ಯದೊಳಗೆ ವಿಧಾನಸಭೆಯನ್ನ ನೋಡಿದ್ದಾಗಿದೆ. ಆದರೆ ಕಣ್ಣು ಮುಂದೆನ ನಾವು ವಿಧಾನಸಭೆಯನ್ನ ಕಣ್ಮೂಲಕ ನೋಡಿದ್ದಾತು ಅಂತ ಹೇಳಿದ್ರೆ ಆ ವೈಭವವನ್ನು ನಾವು ತುಂಬಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವಿಧಾನಸಭೆಯನ್ನ ತಾವೆಲ್ಲ ಸಾರ್ವಜನಿಕರು ಬಂದು ಇವತ್ತು ನಮ್ಮ ಮಾನ್ಯ ಸಭಾಧ್ಯಕ್ಷರಾಗಿರ್ತಕ್ಕಂಥ UT Khader ಸಾಹೇಬರು ಏನು ನಮಗೆ 2ನೇ ಶನಿವಾರ ಮತ್ತು 4ನೇ ಶನಿವಾರ ಮತ್ತು 4 ಸಂಡೆಗಳ ಅವಕಾಶ ಮಾಡಿಕೊಟ್ಟಿದ್ರೆ ಅದರ ಸದುಪಯೋಗವನ್ನು ಪಡ್ಕೋಬೇಕಂತೇಳಿ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾರೆ.
ನನ್ನ ಈ ವಿಧಾನಸೌಧದ ಟೂರು ನಿಮ್ಗೆ ಏನು ಅನ್ನಿಸ್ತು? ಏನಾದರೂ ಕಮೆಂಟ್ಸ್ ಇದ್ರೆ ಮಾಡಿ, ಏನಾದರೂ ತಪ್ಪುಗಳಿದ್ರೆ ಸರಿ ಮಾಡ್ಕೋತೀನಿ. ತುಂಬ ಆಸೆಪಟ್ಟು ಈ ವಿಡಿಯೋ ಮಾಡಿದ್ದೀನಿ, ತುಂಬ ಕಷ್ಟಪಟ್ಟು ಮಾಡಿದ್ದೀನಿ. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. Thank you.